Hello friends, welcome to Manasina ಮಾತು ಮಧುರ ಪಾಡ್ಕಾಸ್ಟ್. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ 15ನೆಯ ಎಪಿಸೋಡ್ಗೆ ಸ್ವಾಗತ. ಇದೊಂದು ವಿಶೇಷ ಎಪಿಸೋಡ್, ವಿಶೇಷವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ. ಅಂದರೆ ನಿಮ್ಮ ಮಗ, ಮಗಳು, ನಿಮ್ಮ ಸಹೋದರ ಅಥವಾ ನೀವೇ ಒಂದು ಕಾಳಜಿಯ ಮನಸ್ಸು ಹಿಡಿದ ವಿದ್ಯಾರ್ಥಿಯಾಗಿದ್ದೀರಾ ಅಂದರೆ ಇವತ್ತು ನನ್ನ ಮಾತುಗಳು ನಿಮಗಾಗಿ. ಶಾಲೆಯಲ್ಲಿ, ಕಾಲೇಜಿನಲ್ಲಿ ಓದು ಎಂಬುದು ಇವತ್ತು ಬಹುಪಾಲು ಮಕ್ಕಳಿಗೆ ಒತ್ತಡದ ವಿಷಯವಾಗಿದೆ. ಅಂಕಗಳ ಹೊರೆ, ಇತರೆ ಮಕ್ಕಳ ಜೊತೆ ಹೋಲಿಕೆ, ಪೋಷಕರ ನಿರೀಕ್ಷೆಗಳು, ಶಿಕ್ಷಕರ ಒತ್ತಡ, ಅದೆಲ್ಲದರ ಮಧ್ಯದಲ್ಲಿ ಒಂದು ಚಿಕ್ಕ ಮನಸ್ಸು ತುಂಟ ಹಕ್ಕಿಯಂತೆ ಹಾರಬೇಕಾದ ಆಸೆ ಮರೆತು ಹೋಗುತ್ತಿದೆ. ಮಕ್ಕಳು ಓದುತ್ತಿಲ್ಲ ಅಂತ ಅಂದರೆ ಮೊದಲು ನಾವು ಏನು ಕೇಳಬೇಕು ಗೊತ್ತಾ? ಅವರೇನು ಓದ್ತಿದ್ದಾರೆ, ಏಕೆ ಓದುತ್ತಿದ್ದಾರೆ, ಅವರು ಓದುತ್ತಿರುವುದು ಬೆದರಿಕೆಯಿಂದಲ ಅಥವಾ ಹಣೆಪಟ್ಟಿಯ ಅಂಕೆಯ ಸುಳಿವಿಗ, ಅಥವಾ ಕೇವಲ ಪರೀಕ್ಷೆಯಲ್ಲಿ ಪಾಸಾಗಿ ಜಗತ್ತಿನಲ್ಲಿ ಏನಾದರೂ ಆಗೋಣ ಅನ್ನೋ ಒತ್ತಡದಿಂದಲ? ಇಂಥ ಒತ್ತಡದ ನಡುವೆ ಕೆಲವರು ಮಾತ್ರ ತಮ್ಮೊಳಗಿನ ಉತ್ಸಾಹದಿಂದ ಆಳವಾಗಿ ಬಾಳುತ್ತಾರೆ. ನಮ್ಮ ಡಾಕ್ಟರ್ APJ Abdul Kalam ಅಂತವರು. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ ಅವರು ಕುಡಿಯುವ ನೀರು ತರುವಾಗಲೂ ಕೂಡ ತಮ್ಮ ಜೊತೆ ಪುಸ್ತಕ ಇಟ್ಕೊಂಡು ಹೋಗ್ತಿದ್ರಂತೆ. ಅವರು ದಿನಕ್ಕೊಂದು ತುತ್ತು ಊಟ ಮಾಡೋಕೆ ಹೋರಾಡಿದರೂ ತುಂಬಾ ಕನಸುಗಳನ್ನು ಹೊತ್ತಿದ್ದರು. ಪೇಪರ್ ಮಾರುತ್ತಾ ಓದಿದವರು ನಂತರ ಮಿಸೈಲ್ ತಯಾರಿಸಿದರು. ತಂತ್ರಜ್ಞಾನದಲ್ಲಿ ಭಾರತೀಯರು ಹೆಮ್ಮೆ ಪಡುವ ಹಾಗೆ ನಕ್ಷೆ ಬರೆದರು. ಅವರ ಅಂಕಗಳಷ್ಟೇ 100% ಇರಲಿಲ್ಲ, ಅವರ ಕನಸು ಕೂಡ 100% ಶುದ್ಧವಾಗಿತ್ತು. ಅವರು ಹೇಳಿದ್ದು ಇವತ್ತು ನೆನಪಿಸಿದ್ರೆ, "You have to dream before your dreams can come true." ಅಂದರೆ ಕನಸು ಮುಚ್ಚಿದ ಕಣ್ಣುಗಳಲ್ಲಿ ಇಲ್ಲ, ಬಿಟ್ಟು ಕೊಡದ ಮನಸ್ಸಿನಲ್ಲಿ ಇರಬೇಕು ಅಂತ. ಓದು ಎಂಬುದು ಪಾಠ ಪಠ್ಯವಲ್ಲ, ಅದೊಂದು ಜೀವನಾನ್ವಿತ ಹಾದಿ. ನಿಮ್ಮ ಅಂಕಗಳು ನಿಮ್ಮ ಮೌಲ್ಯವಲ್ಲ, ನಿಮ್ಮ ಪ್ರಯತ್ನವೇ ನಿಮ್ಮ ಸತ್ಯ ಸ್ವರೂಪ. ಓದಿನಲ್ಲಿ ತಪ್ಪು ಮಾಡಿದರೆ ತಲೆ ಕೆಳಗಾಯಿತು ಅಂತ ಅಲ್ಲ, ಆ ತಪ್ಪು ನಿಮಗೆ ಹೊಸ ಬಾಗಿಲು ತೋರಿಸುತ್ತೆ. ಎಷ್ಟೊಂದು ಜನ ಟಾಪ್ ಮಾರ್ಕ್ಸ್ ತೆಗೆದಿರ್ತಾರೆ, ಹಾಗಂತ ಅವರ ಜೀವನವೇ ಶ್ರೇಷ್ಠ ಅಲ್ಲ. ನಿಮ್ಮ ಬಳಿ ಶ್ರದ್ಧೆ, ಶಿಸ್ತು ಹಾಗೂ ಛಲ ಇದ್ದರೆ ನಿಮಗೆ ಯಶಸ್ಸು ಸದಾ ಇರುತ್ತದೆ. ನಿಮಗೆ ವಿಜ್ಞಾನ ಅರ್ಥ ಆಗ್ತಿಲ್ಲ ಅಂದರೆ ಅಥವಾ ಯಾವುದೋ ಒಂದು ವಿಷಯ ಕಷ್ಟ ಅಂದರೆ ನೀವು ದುರ್ಬಲ ಅಂತ ಅಲ್ಲ, ನೀವು ಬೇರೆ ಯಾವುದೋ ಕ್ಷೇತ್ರದಲ್ಲಿ ಶ್ರೇಷ್ಠವಾಗಿರ್ತೀರ. ಓದು ಅನ್ನೋದನ್ನು ಇವತ್ತು ಹಲವರು ಒಂದೊಂದು ಥರ ಕಾಣ್ತಾರೆ. ಓದುವುದು ಅಂದರೆ ಕೇವಲ ರ್ಯಾಂಕ್ ಅಥವಾ ಕೇವಲ ಅಂಕ ಗಳಿಸುವುದಷ್ಟೇ ಅಲ್ಲ, ಅದು ನಿಮ್ಮ ಆತ್ಮವನ್ನು ಬೆಳೆಸೋ ಪ್ರಕ್ರಿಯೆ.
ಯಾವ ಪುಸ್ತಕವನ್ನಾದರೂ ನೀವು ಓದಿದಾಗ ಅದು ನಿಮ್ಮ ದೃಷ್ಟಿಕೋನ ಬದಲಾಯಿಸಬೇಕು, ನಿಮ್ಮೊಳಗಿನ ಆಲೋಚನೆಗೆ ಬೆಳಕು ಬಿತ್ತಬೇಕು. ಕೆಲವರು ಹೇಳ್ತಾರೆ, ಈ ಮ್ಯಾಥ್ಸ್, ಈ ಬಯಾಲಜಿ ನಮ್ಮ ಬಾಳಿಗೆ ಯಾಕೆ ಬೇಕು? ಉತ್ತರ ಏನೇ ಇರಲಿ, ನೀವು ಅವುಗಳನ್ನು ಓದುವಾಗ ನಿಮ್ಮ ಮನಸ್ಸು ಶ್ರದ್ಧೆ ಇಟ್ಟು ಕಲಿಯಲು ಆರಂಭಿಸುತ್ತದೆ. ಅದು ಯಾವ ವಿಷಯವಾದರೂ ಆಗಲಿ, ನಿಮ್ಮ ಕಲಿಯುವ ಶಕ್ತಿಯನ್ನು ಮೈತ್ರಿಯಾಗಿಸೋದು ತುಂಬ ಮುಖ್ಯ. ಎಲ್ಲರಿಗೂ ಒಂದೇ ವಿಷಯ ಸುಲಭವಾಗಿರುವುದಿಲ್ಲ. ಯಾರಿಗಾದರೂ ವಿಜ್ಞಾನ ಕಷ್ಟ ಅನಿಸಿದರೆ ಇನ್ನು ಕೆಲವರಿಗೆ ಲ್ಯಾಂಗ್ವೇಜಸ್ ಕಷ್ಟ ಆಗಿರಬಹುದು. ಅಂದರೆ ನೀವು ಅಸಾಧ್ಯವಲ್ಲ, ನೀವು ಬೇರೆ ಕ್ಷೇತ್ರದಲ್ಲಿ ಹುತಾತ್ಮರಾಗೋಕೆ ತಯಾರಾಗ್ತಿದ್ದೀರಾ ಅಂತ. ಇವತ್ತು ಪ್ಲಾಸ್ಟಿಕ್ನಿಂದ ಸಾವಿರಾರು ವಸ್ತುಗಳು ತಯಾರಾಗುತ್ತಿವೆ. ಆದರೆ ಅದು ಕಂಡುಹಿಡಿದ ಅಲೆಕ್ಸಾಂಡರ್ ಪಾರ್ಕ್ಸ್ ಶಾಲೆಯ ಪರೀಕ್ಷೆಯಲ್ಲಿ ನಕಲು ಮಾಡ್ತಿದ್ರು ಅನ್ನೋ ಉಲ್ಲೇಖವಿದೆ, ನಿಮಗೆ ಗೊತ್ತಾ? ನಿಮಗೆಲ್ಲ ಥಾಮಸ್ ಎಡಿಸನ್ ಬಗ್ಗೆ ಗೊತ್ತಲ್ವಾ? ಅವರ ಶಿಕ್ಷಕರು ಅವರಿಗೆ ಈ ಹುಡುಗನಿಗೆ ಕಲಿಯೋ ಸಾಮರ್ಥ್ಯವೇ ಇಲ್ಲ ಅಂತ ಹೇಳಿದ್ರಂತೆ. ಆದರೆ ಇವತ್ತು ಅವರ ಆವಿಷ್ಕಾರವಾದ ವಿದ್ಯುತ್ ದೀಪವಿಲ್ಲದೆ ನಾವು ಒಂದು ರಾತ್ರಿ ಕೂಡ ಕಳೆಯಲಾರೆವು. ಕೇವಲ ಅಂಕೆಗಳಿಂದ ಅಲ್ಲ, ಅವರ ಆಸಕ್ತಿ, ಅವರ ಪ್ರಯತ್ನ ಹಾಗೂ ನಿರಂತರ ಶ್ರಮದಿಂದ ಅವರೆಲ್ಲ ಇಂದು ಇತಿಹಾಸ ಬರೆದಿದ್ದಾರೆ. ಓದಿನಲ್ಲಿ ಒತ್ತಡವಲ್ಲ, ಉತ್ಸಾಹವಿರಲಿ. ಪೋಷಕರು ಕೇಳಿ, ನಿಮ್ಮ ಮಕ್ಕಳಿಗೆ ನಿಮ್ಮ ಪ್ರೀತಿ ಬೇಕು, ಹೋಲಿಕೆಯಲ್ಲ. ಇನ್ನು ಶಿಕ್ಷಕರಿಗೆ ಹೇಳೋದಾದರೆ, ಶಿಕ್ಷೆ ಬದಲು ಶಕ್ತಿಯ ಮಾತು ನೀಡಿ. ವಿದ್ಯಾರ್ಥಿಗಳೇ, ನಿಮ್ಮ ಕನಸುಗಳನ್ನು ತ್ಯಜಿಸಬೇಡಿ. ದಿನಕ್ಕೆ ಒಂದೇ ಒಂದು ಪುಟ್ಟ ಹೆಜ್ಜೆ ಮುಂದೆ ನಡೆದರೂ ಅದು ದಿಕ್ಕು ತಪ್ಪಿದ ಓಡಾಟಕ್ಕಿಂತ ಶ್ರೇಷ್ಠವೆನಿಸುತ್ತದೆ. ಸೊ ನಿಮ್ಮ ಗುರಿ ದೊಡ್ಡದಿರಲಿ, ಆದರೆ ಹೆಜ್ಜೆ ನಿಜವಾಗಿರಲಿ. Don't study to earn, study to learn. What you learn today is what you become tomorrow. ಕಲಿಯುವ ಪ್ರಕ್ರಿಯೆಯನ್ನು ಮೆಚ್ಚಿ, ಪ್ರಯತ್ನವನ್ನು ಗೌರವಿಸಿ. ತಪ್ಪು ಮಾಡಿದರೆ ಓಡಬೇಡಿ, ಏಕೆಂದರೆ ಅದು ನಿಮ್ಮ ಕಲಿಕೆಯ ಭಾಗ. ಓದು ಒಂದೇ ಗುರಿಯಲ್ಲ, ನಿಜವಾದ ಗುರಿ ಎಂದರೆ ನೀನು ಯಾವ ರೀತಿಯಲ್ಲಿ ವ್ಯಕ್ತಿಯಾಗುತ್ತೀಯಾ ಅನ್ನೋದು. ನೀವು ಜೀವನದಲ್ಲಿ ಎಷ್ಟು ಎತ್ತರಕ್ಕೆ ಏರುತ್ತೀರೋ ಅದು ನಿಮ್ಮ ಕಲಿಕೆಯ ಆಳದ ಮೇಲೆ ಅವಲಂಬಿತವಾಗಿದೆ. ಹೀಗಾಗಿ ಓದುವುದನ್ನು ಒತ್ತಡ ಅಂತ ನೋಡದೆ ನಿಮ್ಮನ್ನು ರೂಪಿಸುವ ಶಕ್ತಿಯಾಗಿ ನೋಡಿ. ಮತ್ತೊಂದು ಪ್ರೇರಣೆಯ ಮಾತಿನೊಂದಿಗೆ ನಾವು ಭೇಟಿಯಾಗೋಣ. ಇದು ನಿಮ್ಮ Manasina ಮಾತು ಮಧುರ. ನಮಸ್ಕಾರ.